ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇರುವಂಥದ್ದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಇನ್ಸ್ಟಾಲ್ಮೆಂಟ್ ಏನು ರೈತರ ಖಾತೆಗೆ ಜಮಾ ಆಗಿದೆ, ಇನ್ನು ಉಳಿದಂಥ ರೈತರಿಗೂ ಕೂಡ ಹಣ ಬಂದಿಲ್ಲ ಅಂತ ಕೇಳ್ಪಟ್ಟೆ. ಇನ್ನು ಕೆಲವು ರೈತರಿಗೆ ಏನು ಕಾರಣಗಳಿಂದ ಹಣ ಬಂದಿಲ್ಲ ಅದನ್ನು ಕೂಡ ನಾನು ಇಲ್ಲಿ ನಿಮ್ಗೆ ತಿಳಿಸಿಕೊಡ್ತೀನಿ. ಇಲ್ಲಿ ನೋಡಿ, ಪಿಎಂ ಕಿಸಾನ್ ವೆಬ್ಸೈಟಲ್ಲಿ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಮೊದಲು ಪ್ರಮುಖ ಟಿಪ್ಪಣಿ ಅಂತೇಳಿ ಪಿಎಂ ಕಿಸಾನ್ ಯೋಜನೆಯ ಮಾರ್ಗಸೂಚಿಗಳು ಮತ್ತು ಇಲ್ಲಿ ವಿವರಿಸಿರುವ ಹೊರಗಿಡುವ ಮಾನದಂಡಗಳ ಅಡಿಯಲ್ಲಿ ಬರಬಹುದಾದ ಕೆಲವು ಶಂಕಿತ ಪ್ರಕರಣಗಳ ಇಲಾಖೆ ಗುರುತಿಸಿದೆ. ಇವುಗಳಲ್ಲಿ ಉದಾಹರಣೆಗೆ ಒಂದಿಷ್ಟು ಉದಾಹರಣೆ ಕೊಟ್ಟಿದ್ದಾರೆ. ನೋಡ್ಬೋದು ನೀವು, ಪ್ರಧಾನಮಂತ್ರಿ ಕಿಸಾನ್ 20ನೇ ಒಂದು ಕಂತಿನ ಹಣ ವಾರಾಣಸಿಯಿಂದ ಪ್ರಧಾನಮಂತ್ರಿಯವರು ಆಗಸ್ಟ್ 2ರಂದು ಬಿಡುಗಡೆ ಮಾಡಿದರು. ಆ ಬಿಡುಗಡೆ ಆದರೂ ಕೂಡ ಕೆಲವು ರೈತರಿಗೆ ಅಮೌಂಟ್ ಜಮಾ ಆಗಿಲ್ಲ. ಯಾಕಂತಂದರೆ ಇಲ್ಲಿ 7 ಲಕ್ಷ ಫಲಾನುಭವಿ, 7 ಲಕ್ಷ ಮೇಲ್ಪಟ್ಟಂಥ ಫಲಾನುಭವಿಗಳು ನಮ್ಮ ಕರ್ನಾಟಕದಿಂದನೇ ಏನೋ ರಿಜೆಕ್ಟ್ ಮಾಡಿದಾರಂತೆ ಫಲಾನುಭವಿಗಳು. ಆದರೂ ಕೂಡ ಇಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಇನ್ನೂ ಎಲಿಜಿಬಲ್ ಇಲ್ಲದಂಥ ಫಲಾನುಭವಿಗಳಿಗೆ ಏನು ಮಾಡಿದ್ದಾರೆ, ಏನೋ ಒಂದು ಎರಡು ಕಾರಣಗಳಿಂದ ಕೆಲವರಿಗೆ ಅಮೌಂಟ್ ಜಮಾ ಆಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ನೋಡ್ಬೋದು, 1/2/2019ರ ನಂತರ ಭೂ ಮಾಲೀಕತ್ವವನ್ನು ಪಡೆದ ರೈತರು ಮತ್ತು ಒಂದಕ್ಕಿಂತ ಹೆಚ್ಚು ಕುಟುಂಬ ಸದಸ್ಯರು ಪ್ರಯೋಜನಗಳು ಪಡೆಯುತ್ತಿದ್ದರೆ, ಈಗ ಕೆಲವು ಫಲಾನುಭವಿಗಳು ಏನು ಮಾಡಿದ್ದಾರೆ ಅಂತಂದರೆ ಅವರ ಒಂದು ಜಮೀನನ್ನು ಜೈಂಟಲ್ಲಿ ಇರುತ್ತೆ ಅಂಥವರು ಮತ್ತು ಹೆಂಡತಿ ಹೆಸರಿನಲ್ಲಿಯೂ ಕೂಡ ಜಮೀನು ಇರುತ್ತೆ ಮತ್ತು ಗಂಡನ ಹೆಸರಿನಲ್ಲಿ ಕೂಡ ಜಮೀನು ಇರುತ್ತೆ. ಈ ರೀತಿಯಾಗಿ ಜಮೀನು ಇತ್ತು ಅಂತಂದ್ರೆ ಗಂಡನೂ ಅದ್ರ ಪ್ರಯೋಜನ ಪಡಿತಾಯಿದ್ರು, ಹೆಂಡತಿನೂ ಪ್ರಯೋಜನ ಪಡಿತಾಯಿದ್ರು. ಈ ರೀತಿಯಾಗಿ ಸರ್ಕಾರ ಏನು ಮಾಡಿದೆ, ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಪಿಎಂ ಕಿಸಾನ್ ಅನ್ವಯ ಆಗುತ್ತಾ ಅಂತ ಹೇಳ್ತಾ ಇರುವಂಥದ್ದು. ಇಲ್ಲಿ ಈ ಕುಟುಂಬದಲ್ಲಿ ಇರುವಂಥ ಎಲ್ಲರ ಹೆಸರಲ್ಲಿ ಜಮೀನಿದ್ದರೂ ಕೂಡ ಇದನ್ನು ಸದುಪಯೋಗ ಪಡಿಸಿಕೊಳ್ಳಿಕ್ಕೆ ಬರೋದಿಲ್ಲ. ಒಬ್ರಿಗೆ ಮಾತ್ರ, ಯಾರಾದರೂ ಒಬ್ಬರು ಇದರ ಒಂದು ಪ್ರಯೋಜನ ಪಡಿಬೋದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಒಂದಕ್ಕಿಂತ ಹೆಚ್ಚು ಕುಟುಂಬ ಸದಸ್ಯರು ಪ್ರಯೋಜನಗಳನ್ನು ಪಡೆಯುತ್ತಿರುವ ಪ್ರಕರಣಗಳು, ಉದಾಹರಣೆಗೆ ಗಂಡ ಮತ್ತು ಹೆಂಡತಿ ಇಬ್ಬರು ವಯಸ್ಕ ಸದಸ್ಯರು ಮತ್ತು ಅಪ್ರಾಪ್ತ ವಯಸ್ಕರು ಇತ್ಯಾದಿ. ಭೌತಿಕ ಪರಿಶೀಲನೆ ಪೂರ್ಣಗೊಳ್ಳುವವರೆಗೂ ಅಂತಹ ಪ್ರಕರಣಗಳಿಗೆ ಪ್ರಯೋಜನಗಳನ್ನು ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೂ ಕೂಡ ತೋರಿಸ್ಕೊಡ್ತೀನಿ ನೋಡಿ. ನೀವು ಎಲ್ಲಿ ನೋಡ್ಕೊಳ್ಬೋದು ಅಂತ ನೀವು ನೋಡಿ, ಇಲ್ಲಿ ನೋಡ್ಬೋದು ನೀವು. ನೋಡಿ, ಇಲ್ಲಿ ಇದರಲ್ಲಿ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ಅಂದರೆ ನಿಮಗೆ 2000 ರೂಪಾಯಿ ಬರುವಂಥದ್ದು ತಡೆ ಹಿಡಿದಿದ್ದಾರೆ. ಅಂದರೆ ಇಲ್ಲಿ ಎಲ್ಲ ಪ್ರಕರಣಗಳು ಇದೆ, ಅದರಲ್ಲಿ ಎಲ್ಲ ಪರಿಶೀಲನೆ ಮಾಡಿ ತದನಂತರ ನಿಮಗೆ ಖಾತೆಗೆ ಕ್ರೆಡಿಟ್ ಮಾಡುವಂಥ ಒಂದು ಸಾಧ್ಯತೆ ಇದೆ. ಇಲ್ಲಿ ನೋಡ್ಬೋದು, ಹೆಚ್ಚಿನ ವಿವರಗಳಿಗೆ ರೈತರು ತಮ್ಮ ಅರ್ಹ ಸ್ಥಿತಿಯನ್ನು ಪಿಎಂ ಕಿಸಾನ್ ವೆಬ್ಸೈಟ್ ಮೂಲಕ application know your status KYC KYS ಅಥವಾ ಕಿಸಾನ್ ಇ ಮಿತ್ರ ಚಾಟ್ ಬಾಟ್ನಲ್ಲಿ ಪರಿಶೀಲಿಸಲು ಕೋರಲಾಗಿದೆ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದಕ್ಕಾಗಿ ಇದು ಭೌತಿಕ ಪರಿಶೀಲನೆ ಪೂರ್ಣಗೊಳ್ಳುವವರೆಗೂ ಅಂತಹ ಪ್ರಕರಣಗಳಿಗೆ ಪ್ರಯೋಜನಗಳನ್ನು ಸಿಗಲ್ಲ. ಎರಡು ಮತ್ತು 20ನೇ ಕಂತು ಕೂಡ ಅವರಿಗೆ ಸಿಗುವಂಥ ಒಂದು ಸಾಧ್ಯತೆ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ನೋಡೋಣ ಯಾರ್ಯಾರಿಗೆ ಸಿಗುತ್ತೆ ಅಂತ. ವಿಡಿಯೋನ ನೋಡೋದಕ್ಕಾಗಿ ಧನ್ಯವಾದಗಳು. Thank you.